ಸರ್ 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 ಸರ್, ನೀವೇನು ಸರ್ ನೀವು ಲೈವ್?
ಕಟ್ಟೆ ಕಟ್ಟುತ್ತೇವ ನಾವು, ಮನಸ ಕಟ್ಟುತ್ತೇವ, ಕಟ್ಟುತ್ತೇವ ನಾವು ಕಟ್ಟುತ್ತೇವ.
ನೆಚ್ಚಿನ ನಾಯಕರು, ಸಾಮಾಜಿಕ ನ್ಯಾಯದ ಹರಿಕಾರರು, ವೈಭವಪೂರಿತವಾದಂಥ ಬದುಕನ್ನು ಬದುಕಿ ತನ್ನ ಮಲಮೂತ್ರ ವಿಸರ್ಜನೆಯನ್ನ ಮಾನವ ಹಕ್ಕುಗಳ ಉಲ್ಲಂಘನೆ ವಿರುದ್ಧವಾಗಿ ಗರ್ಜಿಸಿ ಕಾನೂನು ಮಾಡಿದಂಥದ್ದನ್ನು ನಾವು ನೆನೆಸ್ಕೊಳ್ಳಬೇಕಾದಂಥ ಪರಿಸ್ಥಿತಿ.
ಕ್ರಾಂತಿ ಕೆಂಡದ ಪುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ, ಆಡ ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ಹಾಡ ಕಟ್ಟುತ್ತೇವ. ಗೋಳಿ.
ಬಂಧುಗಳೇ, ನಾವೆಲ್ಲರೂ ಸಹ ಪರಿಸರವನ್ನು ಪ್ರೇಮಿಸಬೇಕು. ಪರಿಸರ ಇದ್ದರೆ ಸಹ ನಮ್ಮ ಮುಂದಿನ ಪೀಳಿಗೆಯವರಿಗೆ ಈ ಭೂಮಿಯಲ್ಲಿ ಜಾಗ ಉಂಟು ಅನ್ನುವಂತಹ ಸಂದೇಶವನ್ನು ರವಾನಿಸುವುದರ ಜೊತೆಗೆ ಈ ನೀರೆರೆಯುವ ಮುಖೇನ ಸಾಂಪ್ರದಾಯಿಕ ಉದ್ಘಾಟನೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗಣ್ಯರು ನೆರವೇರಿಸ್ತಾ ಇದ್ದಾರೆ. ನೀವೆಲ್ಲರೂ ಸಹ ಜೋರಾದ ಚಪ್ಪಾಳೆಯೊಂದಿಗೆ ನಾವೂ ಸಹ ಪರಿಸರ ಪ್ರೇಮಿಗಳು, ಮುಖ್ಯಮಂತ್ರಿಗಳೊಂದಿಗೆ, ಸಮಾಜ ಕಲ್ಯಾಣ ಸಚಿವರೊಂದಿಗೆ ನಾವೆಲ್ಲರೂ ಇದ್ದೇವೆ ಅನ್ನುವಂತಹ ಸಂದೇಶವನ್ನ ತಲುಪಿಸಿ. ಸಂವಿಧಾನ ರಚನೆಯ ಮುಖ್ಯಸ್ಥರು ಹಾಗೇನೆ ಬಾಬು ಜಗಜೀವನ್ ರಾಮ್ ಅವರು ಮಾಜಿ ಉಪ ಪ್ರಧಾನಿಗಳಾಗಿ ದೇಶಕ್ಕೆ ಸೇವೆಯನ್ನು ಸಲ್ಲಿಸಿದ್ರು. ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅನ್ನುವಂತಹ ಆಶಯ ನಮ್ಮೆಲ್ಲರ ಪರವಾಗಿ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು ಹಾಗೂ ಗಣ್ಯರು ಅವರಿಗೆ ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ.
ಮೈಸೂರಿನವರೆಲ್ಲ ಹೋಗಿ, ಮೈಸೂರಿನವರೆಲ್ಲ ಹೋಗಿ, ಮೈಸೂರಿನವರು ಮೈಸೂರಿನ ನಂತರ ಬೆಂಗಳೂರು ನಗರ. ಬಂಧುಗಳೇ ಗಮನಿಸಿ, 1,44,80,000 ಒನ್ ಟೈಮ್ ಕ್ಯಾಶ್ ಈ ಡಿಸ್ಟ್ರಿಬ್ಯೂಷನ್ ನಿಟ್ಟಿನಲ್ಲಿ ಇದು ಕ್ಯಾಶ್ ಅಸಿಸ್ಟೆನ್ಸ್ ಅನ್ನು ನೀಡಲಾಗ್ತಾ ಇದೆ. 1,44,80,000 ಮೈಸೂರು ನಗರದ ಎಲ್ಲ ಬಂಧುಗಳಿಗೆ ಸಾಂಕೇತಿಕವಾಗಿ ಕೆಲವರು ಮಾತ್ರ ವೇದಿಕೆಗೆ ಬಂದಿದ್ದಾರೆ. ಒಟ್ಟು 365 ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ ಸಂಖ್ಯೆಯನ್ನು ಗುರುತಿಸಲಾಗಿದೆ. 362 ಜನರಿಗೆ ಇದನ್ನು ನೀಡಲಾಗ್ತದೆ. ದಯವಿಟ್ಟು ಎಲ್ಲರೂ ಆ ಕಡೆ ತೆರಳಬೇಕಾಗಿ ವಿನಂತಿ, ಮತ್ತೆ ಹಿಂದಿರುಗಿ ವೇದಿಕೆಯಿಂದ ಆ ಕಡೆ ತೆರಳಬೇಕಾಗಿ ವಿನಂತಿ. ಸರ್, ಇನ್ನು ಬೆಂಗಳೂರು ನಗರ ಒಟ್ಟು OTC ಆಗ್ತಾ ಇರೋದು 360 ಜನರಿಗೆ ಸಾಂಕೇತಿಕವಾಗಿ 1,44,00,000 ಈ ಚೆಕ್ ಅನ್ನ ಇದೀಗ ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು ಬೆಂಗಳೂರು ನಗರದ ಈ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ನ ಪ್ರತಿನಿಧಿಗಳಿಗೆ ಇದನ್ನ ಬಿಡುಗಡೆಗೊಳಿಸ್ತಾ ಇದ್ದಾರೆ. ಅದರ ನಂತರ ಮಂಡ್ಯ ಜಿಲ್ಲೆಯ 745. ಮಂಡ್ಯದವರು 745, 2,98,00,000. ಮಂಡ್ಯದ ನಂತರ ರಾಯಚೂರಿನ 84. ಮಂಡ್ಯ ಬೆಂಗಳೂರು ಅರ್ಬನ್ ಹಾಗೂ ಮಂಡ್ಯ ಈಗ ಒಟ್ಟು 3 ಜಿಲ್ಲೆಗಳಿಗೆ ನೀಡಲಾಗಿದೆ. ಮೈಸೂರು, ಮಂಡ್ಯ ಹಾಗೂ ಬೆಂಗಳೂರು ನಗರ. ರಾಯಚೂರು ಜಿಲ್ಲೆಯವರು ಬರಬೇಕು. 84 ಜನರನ್ನ 84 ಜನರು 33 ಲಕ್ಷ ಮಾದರಿಯಾಗಿದೆ ಪುಟ್ಟ ಬಾಲಕ ಹರ್ಷವರ್ಧನ್. ಹರ್ಷವರ್ಧನ್ಗೆ ಅಭಿನಂದನೆಗಳು. ಇದೇ ರೀತಿ ಭಾರತದ ಪ್ರಜೆಗಳಾಗಿರ್ತಕ್ಕಂಥ ನಾವು ಈ ಪುಟ್ಟ ಬಾಲಕನಿಂದ ಸ್ಫೂರ್ತಿಯನ್ನ ಪಡೆದು ನಾವು ಸಹ ಸಂವಿಧಾನವನ್ನ ನಮ್ಮ ಜೀವನದ ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಳ್ಳೋಣ ಎಂದು ನಾವು ಹೇಳೋಣ. ಎಲ್ಲರಿಗೂ ಸಹ ಅಭಿನಂದನಾ ಪೂರ್ವಕವಾಗಿ ಮತ್ತೊಮ್ಮೆ ಹರ್ಷವರ್ಧನನಿಗೆ ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್ಸ್.
ಈ ಪುಟ್ಟ ಬಾಲಕ ಹರ್ಷವರ್ಧನ ಎಂದೆಂದಿಗೂ ಮರೆಯಲಾರದಂತಹ ಈ ಕ್ಷಣ. ಖುದ್ದು ಮುಖ್ಯಮಂತ್ರಿಗಳು ಹಾಗೂ ಸಮಾಜ ಕಲ್ಯಾಣ ಸಚಿವರು ಈ ಪುಟ್ಟ ಬಾಲಕನಿಗೆ ಗೌರವವನ್ನ ಮಾಡಿ, ಇದೇ ರೀತಿ ನಿನ್ನ ಸ್ನೇಹಿತರಿಗೂ ನಿನ್ನ ಸುತ್ತಮುತ್ತ ಇರತಕ್ಕಂಥ ಎಲ್ಲ ಮನೆಗಳಿಗೂ ಸಹ ಈ ಸಂವಿಧಾನದ ಸಂದೇಶವನ್ನ, ಸ್ಫೂರ್ತಿಯನ್ನ ಸಾರು ಅನ್ನುವಂತಹ ಅಂಶವನ್ನ ತಿಳಿಸ್ತಾ ಇದ್ದಾರೆ. ಅವರ ತಾಯಿಗೂ ಸಹ ಖಂಡಿತವಾಗ್ಲೂ ಸಂತೋಷ ಆಗಿದೆ. ಜಿಲ್ಲೆ ಈಗ ರಾಯಚೂರು ಜಿಲ್ಲೆಯವರು ನೆಕ್ಸ್ಟ್ ಸ್ವೀಕಾರ ಮಾಡಬೇಕು. ಲ್ಯಾಪ್ಟಾಪ್ನವ್ರು 5 ಜನ ಟ್ಯಾಬ್ ಅದಾದ್ಮೇಲೆ. ಲ್ಯಾಪ್ಟಾಪ್ನ 4 ಜನ ವಿದ್ಯಾರ್ಥಿಗಳು ಬನ್ನಿ, ಮೇಲ್ ಬನ್ನಿ. ಇಲ್ಲೇ ಇದ್ದಾರೆ. ಓಕೆ, ಸಂತೋಷ್ ಕುಮಾರ್ ಸರ್, ಇರಿ ಇರಿ, ನುಗ್ಬೇಡಿ ಸರ್, ನೀವು ಯಾರಾದ್ರೂ ಮುಂದೆ ನಿಂತ್ಕೊಬಿಡಿ. ಸಂತೋಷ್ ಕುಮಾರ್ BCom, ಇವರೆಲ್ಲರಿಗೂ ಲ್ಯಾಪ್ಟಾಪ್ ಅನ್ನ ಇದೀಗ ವಿತರಣೆ ಮಾಡಲಾಗ್ತಾ ಇದೆ. ಇಡೀ ರಾಜ್ಯದಲ್ಲಿ 200 ಜನರ ವಿದ್ಯಾರ್ಥಿಗಳಿಗೆ ಇವರೆಲ್ಲರೂ ಸ್ಕ್ಯಾವೆಂಜರ್, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ನ ಮಕ್ಕಳು, ಅವರು ಸಹ ಸಮಾಜದ ಮೇಲ್ಪಂಕ್ತಿಗೆ ಬರಬೇಕು ಅನ್ನೋದು ಸರ್ಕಾರದ ಆಶಯ. ಸಾಂಕೇತಿಕವಾಗಿ 4 ಜನರಿಗೆ ಲ್ಯಾಪ್ಟಾಪ್ ಅನ್ನ ಮುಖ್ಯಮಂತ್ರಿಗಳು ನೀಡ್ತಾ ಇದ್ದಾರೆ. Santosh Kumar BCom, BH Anand Kumar MBA, Pramila BCom, Sunil YA BCom. ಜೋರಾದ ಚಪ್ಪಾಳೆ. ಮಕ್ಕಳೇ ಮುಂದಿನ ಪ್ರಜೆಗಳು, ಇವರಿಗೆ ಸರ್ಕಾರ ಈ ಲ್ಯಾಪ್ಟಾಪ್ ನೀಡೋದ್ರ ಮುಖೇನ ಅವರ ಕನಸುಗಳು ನನಸಾಗ್ಲಿ ಎನ್ನುವಂತಹ ನಿಟ್ಟಿನಲ್ಲಿ ಇದೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಬೆಳವಣಿಗೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ 200 ಜನರಿಗೆ ಲ್ಯಾಪ್ಟಾಪ್ ಅನ್ನು ನೀಡಲಾಗುತ್ತೆ. ಈ ದಿನ ಸಾಂಕೇತಿಕವಾಗಿ 4 ಜನರಿಗೆ ನೀಡಲಾಗ್ತಾ ಇದೆ. ಇನ್ನು ವಿವಿಧ ಪುನರ್ವಸತಿ ಸೌಲಭ್ಯಗಳ ನಿಟ್ಟಿನ ಸಮಗ್ರ ಮಾಹಿತಿ ಸಂಗ್ರಹಣೆಗೆ ಮೊಬೈಲ್ ಆಪ್ನ ಅನಾವರಣವನ್ನ ಮುಖ್ಯಮಂತ್ರಿಗಳು ಮಾಡಬೇಕಾಗಿ ವಿನಂತಿ. ಈ ಆಪ್ನಲ್ಲಿ
ಒಂದು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಗಳು.
ಈ ಕಾರ್ಯಕ್ರಮ.